ದಕ್ಷಿಣ ಭಾರತದಲ್ಲಿ ಎಷ್ಟು ಸೀಟ್ಗಳನ್ನು ಯಾರು ಗೆಲ್ತಾರೆ ಅನ್ನೋದು ರಾಷ್ಟ್ರೀಯ ರಾಜಕಾರಣದ ಸಮೀಕರಣದಲ್ಲೇ ನಗಣ್ಯ. ಆದರೆ ನಿಮ್ಗೆ ಗೊತ್ತು, ಇವತ್ತು ಪಾಲಿಟಿಕ್ಸ್ನಲ್ಲಿ ವೋಟ್ ಬ್ಯಾಂಕ್ ಇದ್ದರೆ ಮಾತ್ರ ರಾಜಕಾರಣಿಗಳು ನಿಮ್ಮನ್ನು ಓಲೈಸ್ಲಿಕ್ಕೆ ಬರ್ತಾರೆ, ಇಲ್ಲಾಂದರೆ ನಿಮ್ಮನ್ನು ಮಾತಾಡಿಸೋದು ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್, ರಾಜಸ್ಥಾನದ ಸೀಟ್ಗಳ ಆಧಾರದ ಮೇಲೆ ನೀವು ಅಧಿಕಾರವನ್ನು ಹಿಡಿತಕ್ಕಂಥ ಪರಿಸ್ಥಿತಿ ಬಂದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳ ಕೂಗನ್ನು ಡೆಫಿನೆಟ್ಲಿ ಡೆಫಿನೆಟ್ಲಿ ಬೀಳುತ್ತೆ.
ಆ್ಯಂಡ್ ಅದು ಅಭಿವೃದ್ಧಿಗೂ ಕೂಡ ಹೊಡೆತ ಬೀಳುತ್ತೆ, ದಕ್ಷಿಣ ಭಾರತದ ಅಭಿವೃದ್ಧಿಗೂ ತುಂಬ ದೊಡ್ಡ ಹೊಡೆತ ಬೀಳುತ್ತೆ.
ಆ ಕಾರಣದಿಂದ ಸ್ಟಾಲಿನ್ ಇರ್ಬೋದು, ಚಂದ್ರಬಾಬು ನಾಯ್ಡು ಇರ್ಬೋದು, ಸಿದ್ದರಾಮಯ್ಯನವರು ಏನು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಹಿಂದೆ ಮೋದಿ ಹೇಳಿದರು ಇಲ್ಲ ದಕ್ಷಿಣ ಭಾರತದ ಸೀಟ್ಗಳು ಕಡಿಮೆ ಆಗ್ತವೆ ಅಂತ ತೆಲಂಗಾಣದ ಒಂದು ಸಭೆಯಲ್ಲಿ ಹೇಳಿದರು. ಆದರೆ ಈಗ ಅಮಿತ್ ಶಾ ಕೊಯಮತ್ತೂರಲ್ಲಿ ಬಂದಾಗ, ಮುಂದಿನ ವರ್ಷ 2026ಕ್ಕೆ ಚುನಾವಣೆ ಇದೆ ತಮಿಳುನಾಡಿನಲ್ಲಿ, ಭಾಷೆಯ ಪ್ರಶ್ನೆ ಇವೆ, ಡಿಲಿಮಿಟೇಷನ್ನ ಪ್ರಶ್ನೆ ಇದೆ. ಈಗ ಅಮಿತ್ ಶಾ ಹೇಳ್ತಿದ್ದಾರೆ ನಾವು ದಕ್ಷಿಣ ಭಾರತದ ಸೀಟ್ಗಳನ್ನು ಕಡಿಮೆ ಆಗ್ಲಿಕ್ಕೆ ಬಿಡಲ್ಲ. ಹಾಗಿದ್ರೆ ಫಾರ್ಮುಲಾ ಏನು? ನೀವು 15 ಲಕ್ಷ ಅಂತ ತೆಗೆದುಕೊಂಡ್ರೆ ರೌಂಡ್ ಅಬೌಟ್ 2000 ಸೀಟ್ಗಳಾಗ್ತವೆ. ನಿಮ್ಗೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಎಲ್ಲಿರುತ್ತೆ?
ಹ್ಮ್ ಹ್ಮ್ ಹೌದು
ಸೊ ನಮ್ಮದು 888 ಲೋಕಸಭಾ ಸೀಟ್ಗಳೇನಿವೆ ಅದಕ್ಕೆ ತಕ್ಕಂತೆ ಫಾರ್ಮುಲಾ ಏನು ಅರೈವ್ ಆಗ್ತೀರಿ? ಪಾಪ್ಯುಲೇಷನ್, ಈಗ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಇದ್ದಾಗ ಏನು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡಲಾಗಿದೆ, ಅದರಲ್ಲಿ ಪಾಪ್ಯುಲೇಷನ್ is the basis ಅಂತಕ್ಕಂಥದ್ದನ್ನು ಹೇಳಲಾಗಿದೆ.
ಹೌದು.
ಹಾಗಿರುವಾಗ ಈಗ ನೀವು ಯಾವ ಬೇಸಿಸ್ ಮೇಲೆ ತರ್ತೀರಿ ಅಂತಕ್ಕಂಥದ್ರ ಬಗ್ಗೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಜೆನ್ಯೂನ್ ಆಗಿರ್ತಕ್ಕಂಥ ಕನ್ಸರ್ನ್ ಇದೆ, ಆತಂಕ ಇದೆ.
ಅಲ್ಲ, ಈಗ ಜನಸಂಖ್ಯೆ ಆಧಾರಿತವಾಗಿ ಅಲ್ಲದೇ ಇದ್ರೆ ಬೇರೆ ಯಾವ ಆಧಾರದ ಮೇಲೆ ಮಾಡೋ ಸಾಧ್ಯತೆ ಇದೆ?
ಅದನ್ನು ಸರ್ಕಾರ ಹೇಳಬೇಕು.
ಹ್ಮ್ ಹ್ಮ್
ಈಗ ನೀವು ಬೇರೆ ಬೇರೆ ಆಧಾರದ ಮೇಲೆ ಮಾಡೋದಾದರೆ ಯಾವ ಆಧಾರದ ಮೇಲೆ ಮಾಡ್ತೀರಾ? ಅದಕ್ಕೇನಾದರೂ ಇನ್ಸೆಂಟಿವೈಸ್ ಮಾಡ್ತೀರಾ? ಈಗ ಜನಸಂಖ್ಯಾ ನಿಯಂತ್ರಣ ಮಾಡಿರ್ತಕ್ಕಂಥ ರಾಜ್ಯಗಳಿಗೆ ನೀವು ಸೀಟ್ಗಳನ್ನು ಇನ್ಸೆಂಟಿವೈಸ್ ಮಾಡ್ತೀರಾ? ಇದು ಸರ್ಕಾರ ಸ್ಪಷ್ಟಪಡಿಸಬೇಕು. ಇಲ್ಲಿಯವರೆಗೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ PIBಯಲ್ಲಿ ಒಂದು ಮಾಹಿತಿ ಬಂದದ್ದು ಬಿಟ್ಟರೆ delimitation ಮತ್ತು ಸೆನ್ಸಸ್ ಬಗ್ಗೆ ಉಳಿದ ಯಾವುದನ್ನೂ ಕೂಡ ಸರ್ಕಾರ ಸ್ಪಷ್ಟವಾಗಿ ಇನ್ನೂ ಬಿಟ್ಟುಕೊಟ್ಟಿಲ್ಲ. ಹೀಗಿರುವಾಗ ಈಗ ಅಮಿತ್ ಶಾ ಹೇಳ್ತಾ ಇದ್ದಾರೆ, ಇಲ್ಲ ದಕ್ಷಿಣ ಭಾರತಕ್ಕೆ ಸೀಟ್ಗಳ ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ನಾವು ಬಿಡಲ್ಲ ಅಂತ. ಹೇಗೆ ಬಿಡಲ್ಲ? ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಏನೇನು ಬರುತ್ತೆ?
ಹ್ಮ್
ಇದು ಪ್ರಾಯಶಃ ಕುತೂಹಲ ಭರಿತ ಅಂಶಗಳು ಅನ್ಸುತ್ತೆ. ಒಂದು ಕಡೆ ಟ್ಯಾಕ್ಸ್ ಬಗ್ಗೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಕನ್ಸರ್ನ್ ಇದೆ, ಹಿಂದಿ ಹೇರಿಕೆಯ ಬಗ್ಗೆ ಒಂದು ಜೆನ್ಯೂನ್ ಆಗಿರ್ತಕ್ಕಂಥ ಕನ್ಸರ್ನ್ ಇದೆ.
ಹೌದು
ಅದನ್ನು ಪಂಡಿತ್ ನೆಹರು ಕಾಲದಿಂದಲೂ ಕೂಡ ಕೇಂದ್ರ ಸರ್ಕಾರ ಇಲ್ಲ ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಎಲ್ಲ ಭಾಷೆಗಳಂತೆ ಹಿಂದಿ ಭಾಷೆ ಅಂತಕ್ಕಂಥದ್ದನ್ನು ಹೇಳಲಾಯಿತು. ಈಗ ಈ ಸೀಟ್ಗಳ ಸಂಖ್ಯೆ ನಮ್ಮ ಪೊಲಿಟಿಕಲ್ ಪವರನ್ನು, ಪೊಲಿಟಿಕಲ್ ಫ್ಯೂಚರನ್ನು ನಿರ್ಧರಿಸುತ್ತೆ. ಅದನ್ನು ಕೇಂದ್ರ ಸರ್ಕಾರ ಹೇಗೆ ಬಗೆಹರಿಸುತ್ತೆ ಅಂತಕ್ಕಂಥದ್ದು ಇನ್ನೊಂದು 2-3 ವರ್ಷ. ಯಾಕೆಂದರೆ ನಮ್ಮದು 2028ರ ವಿಧಾನಸಭಾ ಚುನಾವಣೆ will be on the new delimitation.
ಹೌದು.
29 Lok Sabha will be on the new delimitation. ಅದರಲ್ಲಿ 33% ಮಹಿಳಾ ಮೀಸಲಾತಿ ಕೂಡ ಬರುತ್ತೆ. ನೀವು 888 ತೆಗೆದುಕೊಂಡ್ರೆ ನಾನು ಲೆಕ್ಕ ಹಾಕ್ತಿದ್ದೆ ಭವನ, 293, 294 ಸೀಟ್ ಮಹಿಳೆಯರಿಗೆ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಅದನ್ನು ಬೇರೆ ಬೇರೆ ರಾಜ್ಯಗಳಿಗೆ ಹಂಚೋದು ಹೇಗೆ, ಅದರ ಫಾರ್ಮುಲಾ ಹೇಗೆ? That is very interesting for future politics ಅಂತ ಅನಿಸುತ್ತೆ.
ನೋಡೋಣ ಮುಂದೆ ಏನಾಗುತ್ತೆ ಅಂತ. ಧನ್ಯವಾದ ಪ್ರಶಾಂತ್.
Thank you, thank you Bhavana.
So ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.